ವಿಶ್ವ ಕಥೆ ಹೇಳುವ ದಿನ ಅಥವಾ ವರ್ಲ್ಡ್ ಸ್ಟೋರಿ ಟೆಲ್ಲಿಂಗ್ ಡೇ. ಮಾಂತ್ರಿಕ ಕತೆಗಳನ್ನು ಹೆಣೆಯುವುದು, ಪ್ರತಿ ಪದದಿಂದ ಕೇಳುಗರನ್ನು ಆಕರ್ಷಿಸುವುದು, ಹೊಸ ಲೋಕಗಳಿಗೆ ಸಾಗಿಸುವುದು, ಇದು ಶತಮಾನಗಳಿಂದ ಪಾಲಿಸಬೇಕಾದ ಕೌಶಲ್ಯ. ಬದುಕಲು ನಾವೇ ಕತೆಗಳನ್ನು ಹೇಳಿಕೊಳ್ಳುತ್ತೇವೆ. ಜೋನ್ ಡಿಡಿಯನ್. ಒಂದಾನೊಂದು ಕಾಲದಲ್ಲಿ, ಬಹಳ ಹಿಂದೆಯೇ ಅಲ್ಲದೆ, ವಾಸ್ತವವಾಗಿ 1991 ರಲ್ಲಿ ಸ್ವೀಡನ್ನಲ್ಲಿ ಕತೆ ಹೇಳುವ ದಿನವನ್ನು ನಡೆಸಲಾಯಿತು. ಈ ಘಟನೆಯ ಹಿಂದಿನ ನೀತಿಯು ಜಗತ್ತಿನಾದ್ಯಂತ ಸೆಳೆಯಿತು ಮತ್ತು ಈಗ ನಾವು ಅಂತರರಾಷ್ಟ್ರೀಯ ಮಟ್ಟದಲ್ಲಿ ವಿಶ್ವ ಕಥೆ ಹೇಳುವ ದಿನವನ್ನು ಆಚರಿಸುತ್ತೇವೆ. ಆದ್ದರಿಂದ ನಿಮ್ಮ ಪ್ರೀತಿಪಾತ್ರರನ್ನು ಒಟ್ಟುಗೂಡಿಸಿ, ಎಲ್ಲರೂ ಆರಾಮವಾಗಿ ಕುಳಿತಿರುವುದನ್ನು ಖಚಿತಪಡಿಸಿಕೊಳ್ಳಿ ಮತ್ತು ಕತೆಗಳ ಮಾಯಾಜಾಲದಲ್ಲಿ ನಿಮ್ಮನ್ನು ಮುಳುಗಿಸಲು ಸಿದ್ಧರಾಗಿ. ವಿಶ್ವ ಕಥೆ ಹೇಳುವ ದಿನದ ಇತಿಹಾಸ. ಕತೆ ಹೇಳುವಿಕೆಯು ಮಾನವಕುಲದವರೆಗೂ ಸುಮಾರು ಕಾಲದಿಂದಲೂ ಇದೆ. ವಾಸ್ತವವಾಗಿ, ನಾವು ನಿರೂಪಣೆಯಿಲ್ಲದೆ ನಮ್ಮ ಸುತ್ತಲಿನ ಪ್ರಪಂಚವನ್ನು ನಿಜವಾಗಿಯೂ ಅರ್ಥಮಾಡಿಕೊಳ್ಳಲು ಸಾಧ್ಯವಿಲ್ಲ. ಎಲ್ಲವನ್ನೂ ಒಟ್ಟಿಗೆ ಜೋಡಿಸಲು ನಮಗೆ ಸಹಾಯ ಮಾಡಲು ಕತೆ ಹೇಳುವ ಶಕ್ತಿಯಿಲ್ಲದೆ ಕಾರ್ಯನಿರ್ವಹಿಸಲು ಸಾಧ್ಯವಿಲ್ಲ. ಕತೆಗಳನ್ನು ಅರ್ಥಮಾಡಿಕೊಳ್ಳಲು ಮತ್ತು ಅವುಗಳನ್ನು ರವಾನಿಸಲು ನಮ್ಮ ಮಿದುಳುಗಳು ತಂತಿಯನ್ನು ಹೊಂದಿವೆ. ಇತಿಹಾಸದುದ್ದಕ್ಕೂ, ಕತೆಗಾರರನ್ನು ಪ್ರಪಂಚದಾದ್ಯಂತದ ಸಂಸ್ಕೃತಿಗಳಲ್ಲಿ ಪೂಜಿಸಲಾಗುತ್ತದೆ ಮತ್ತು ಆಚರಿಸಲಾಗುತ್ತದೆ, ಸಾಮಾನ್ಯವಾಗಿ ನಾಯಕರು, ಶಿಕ್ಷಕರು, ಮನರಂಜಕರು ಮತ್ತು ಹೆಚ್ಚಿನವರು ಎಂದು ನೋಡಲಾಗುತ್ತದೆ. ಉದಾಹರಣೆಗೆ, ಮಧ್ಯಯುಗದಲ್ಲಿ, ಮಿನ್ಸ್ಟ್ರೆಲ್ಸ್ ಅಥವಾ ಟ್ರಬಡೋರ್ಗಳು ಎಂದು ಕರೆಯಲ್ಪಡುವ ಅಲೆದಾಡುವ ಕತೆಗಾರರು ರಾಜಮನೆತನದವರನ್ನು ಮತ್ತು ರೈತರನ್ನು ತಮ್ಮ ಆಕರ್ಷಕ ಕತೆಗಳಿಂದ ಸಂತೋಷಪಡಿಸಿದರು. ಅವರು ಪ್ರಯಾಣಿಸಿದ ವಿವಿಧ ಸ್ಥಳಗಳು ಮತ್ತು ದೇಶಗಳಿಂದ ಅವರು ಆಗಾಗ್ಗೆ ಎತ್ತಿಕೊಂಡು ಬಂದಿದ್ದರು. ಮೌಖಿಕ ಕತೆ ಹೇಳುವ ಅನೇಕ ವಿಶೇಷ ಸಂಗತಿಗಳಲ್ಲಿ ಒಂದಾದರೂ ಪ್ರತಿಯೊಬ್ಬ ಹೇಳುವವರು ಕತೆಗಳನ್ನು ತಮ್ಮದಾಗಿಸಿಕೊಳ್ಳಬಹುದು, ಅವುಗಳನ್ನು ನೆನಪಿಟ್ಟುಕೊಳ್ಳುವ ವಿಧಾನಗಳನ್ನು ಹೊಂದಿರುವುದು ಸಹ ಸಹಾಯಕವಾಗಿದೆ. ಉದಾಹರಣೆಗೆ, ಆಸ್ಟ್ರೇಲಿಯಾದ ಮೂಲನಿವಾಸಿಗಳು ಕತೆಗಳನ್ನು ನೆನಪಿಗೆ ಒಪ್ಪಿಸಲು ಗುಹೆಯ ರೇಖಾಚಿತ್ರಗಳನ್ನು ಬಳಸುತ್ತಾರೆ ಮತ್ತು ಕತೆಗಾರರು ಆಗಾಗ್ಗೆ ಹಾಡುಗಳು, ಪಠಣಗಳು ಮತ್ತು ನೃತ್ಯವನ್ನು ನೆನಪಿಸಿಕೊಳ್ಳಲು ಸಹಾಯ ಮಾಡುತ್ತಾರೆ. ಸಾಮಾನ್ಯ ಕತೆ ಹೇಳುವ ತಂತ್ರಗಳು ಕತೆಗಳನ್ನು ನೆನಪಿಟ್ಟುಕೊಳ್ಳುವ ಮತ್ತು ಸುಧಾರಿಸುವ ಅಗತ್ಯದಿಂದ ಉಂಟಾಗಿವೆ. ಒಂದಾನೊಂದು ಕಾಲದಲ್ಲಿ ಮತ್ತು ಹ್ಯಾಪಿಲಿ ಎವರ್ ಆಫ್ಟರ್ ನಂತಹ ಪದಗುಚ್ಛಗಳನ್ನು ಹೊಂದಿಸಿ, ವಿಶಿಷ್ಟವಾದ ಕಥಾವಸ್ತುವಿನ ರಚನೆಗಳು, ಆರ್ಕಿಟೈಪಲ್ ಪಾತ್ರಗಳು, ಪುನರಾವರ್ತನೆ, ಪ್ರಾಸ ಮತ್ತು ಹೆಚ್ಚು ಸಹಾಯ ಹೇಳುವವರಿಗೆ ಈ ಕಲಾ ಪ್ರಕಾರವನ್ನು ಕರಗತ ಮಾಡಿಕೊಳ್ಳುವುದು.
ಕತೆಗಳನ್ನು ಹಂಚಿಕೊಳ್ಳುವ ಮತ್ತು ತಮ್ಮದೇ ಆದ ಜೀವನವನ್ನು ತೆಗೆದುಕೊಳ್ಳುವ ರೀತಿಯಲ್ಲಿಯೇ, ವಿಶ್ವ ಕಥೆ ಹೇಳುವ ದಿನವು ಕ್ರಮೇಣವಾಗಿ ಕಾಲಾನಂತರದಲ್ಲಿ ಬೆಳೆದು ಪ್ರಪಂಚದಾದ್ಯಂತ ಹರಡಿತು. ಇದು 1991 ರಲ್ಲಿ ಸ್ವೀಡನ್ನಲ್ಲಿ ಪ್ರಾರಂಭವಾಯಿತು. ಮಾರ್ಚ್ ವಿಷುವತ್ ಸಂಕ್ರಾಂತಿಯ ಸಮಯದಲ್ಲಿ ಅಲ್ಲಾ ಬೆರಾಟ್ಟರೆಸ್ ಡಾಗ್, ಎಲ್ಲಾ ಕತೆಗಾರರ ದಿನ ಆಚರಿಸಲಾಯಿತು. ಮತ್ತು ಪ್ರಪಂಚದ ಉಳಿದ ಭಾಗಗಳು ಹಿಡಿಯುವ ಮೊದಲು ಇದು ಬಹಳ ಸಮಯವಲ್ಲ. 1997 ರ ಹೊತ್ತಿಗೆ ಈ ಸಂದರ್ಭವು ಆಸ್ಟ್ರೇಲಿಯಾ ಮತ್ತು ಲ್ಯಾಟಿನ್ ಅಮೆರಿಕಾಕ್ಕೆ ಪ್ರಯಾಣಿಸಿತು ಮತ್ತು 2002 ರ ಹೊತ್ತಿಗೆ ಇದು ಸ್ಕ್ಯಾಂಡಿನೇವಿಯಾದ ಉಳಿದ ಭಾಗಗಳಲ್ಲಿ ಹರಡಿತು. 2009 ಇದನ್ನು ಮೊದಲ ಬಾರಿಗೆ ಎಲ್ಲಾ ಆರು ಖಂಡಗಳಲ್ಲಿ ಆಚರಿಸಲಾಯಿತು, ಸಹಜವಾಗಿ ಅಂಟಾರ್ಟಿಕಾವನ್ನು ಹೊರತುಪಡಿಸಿ. ಈಗ ವಿಶ್ವ ಕಥೆ ಹೇಳುವ ದಿನವು ಪ್ರತಿ ವರ್ಷ ನಡೆಯುತ್ತದೆ ಮತ್ತು ಪ್ರತಿ ಬಾರಿಯೂ ವಿಭಿನ್ನ ವಿಷಯದ ಸುತ್ತ ಕೇಂದ್ರೀಕರಿಸುತ್ತದೆ, ಉದಾಹರಣೆಗೆ ಕನಸುಗಳು, ಮರಗಳು ಮತ್ತು ಸಮುದ್ರಯಾನಗಳು. ಮೌಖಿಕ ಕಥೆ ಹೇಳುವ ಕಲೆಯನ್ನು ಆಚರಿಸುವುದು ವಿಶ್ವ ಕಥೆ ಹೇಳುವ ದಿನದ ಉದ್ದೇಶವಾಗಿದೆ. ಪ್ರಪಂಚದಾದ್ಯಂತ ಸಾಧ್ಯವಾದಷ್ಟು ಜನರು ಒಂದೇ ದಿನದಲ್ಲಿ ತಮ್ಮ ಭಾಷೆಗಳಲ್ಲಿ ಕತೆಗಳನ್ನು ಹೇಳುವುದು ಮತ್ತು ಕೇಳುವುದು. ಭಾಗವಹಿಸುವ ಜನರು ಜಗತ್ತಿನಾದ್ಯಂತ ಇತರರೊಂದಿಗೆ ಲಿಂಕ್ ಮಾಡಬಹುದು, ಅವರು ಕೊಡುಗೆ ನೀಡುತ್ತಿದ್ದಾರೆ. ಇದು ಹೊಸ ಸ್ನೇಹವನ್ನು ಸೃಷ್ಟಿಸುವ ಮತ್ತು ಪ್ರಪಂಚದಾದ್ಯಂತದ ಸಂಸ್ಕೃತಿಗಳ ಬಗ್ಗೆ ಸಕಾರಾತ್ಮಕ ತಿಳುವಳಿಕೆಯನ್ನು ಉತ್ತೇಜಿಸುವ ನಿಜವಾದ ಅಂತರರಾಷ್ಟ್ರೀಯ ಹಬ್ಬವಾಗಿದೆ. ಕತೆ ಹೇಳುವ ಶಕ್ತಿ. ಬಿಸಿಲಿನ ಮಧ್ಯಾಹ್ನವನ್ನು ಪುಸ್ತಕದಲ್ಲಿ ಕಳೆದುಹೋದ ಅಥವಾ ಅವರ ಪೋಷಕರು ಕತೆಯನ್ನು ಓದುವವರೆಗೆ ಮಲಗಲು ನಿರಾಕರಿಸಿದ ಯಾರಾದರೂ ಕತೆಗಳು ಮತ್ತು ಕತೆ ಹೇಳುವ ಶಕ್ತಿಯನ್ನು ಅರ್ಥಮಾಡಿಕೊಳ್ಳುತ್ತಾರೆ. ಅವರು ನಮ್ಮನ್ನು ಇತರ ಕ್ಷೇತ್ರಗಳಿಗೆ ಸಾಗಿಸುತ್ತಾರೆ, ನಮ್ಮ ಸ್ವಂತ ಕಲ್ಪನೆಗಳಲ್ಲಿ ಬಹು ಜೀವನವನ್ನು ನಡೆಸಲು ಅವಕಾಶ ಮಾಡಿಕೊಡುತ್ತಾರೆ, ಉತ್ತಮ ವ್ಯಕ್ತಿಗಳಾಗಿರಲು ನಮಗೆ ಸ್ಫೂರ್ತಿ ನೀಡುತ್ತಾರೆ ಮತ್ತು ನಮ್ಮ ಸುತ್ತಲಿರುವವರನ್ನು ಅರ್ಥಮಾಡಿಕೊಳ್ಳಲು ನಮಗೆ ಸಹಾಯ ಮಾಡುತ್ತಾರೆ. ಕತೆಗಳು ಜ್ಞಾನ, ಶಿಕ್ಷಣ ಮತ್ತು ಕಲಿಕೆಗೆ ಪ್ರಮುಖವಾಗಿವೆ. ಪ್ರತಿಯೊಂದು ಪೀಳಿಗೆಯು ತನ್ನ ಬುದ್ಧಿವಂತಿಕೆಯನ್ನು ಮುಂದಿನವರಿಗೆ ರವಾನಿಸಬಹುದು, ಕೆಲವು ಒಣ ಮತ್ತು ಧೂಳಿನ ಹಳೆಯ ಪಠ್ಯಪುಸ್ತಕದ ಮೂಲಕ ಅಲ್ಲ, ಆದರೆ ಕೇಳುಗರನ್ನು ನಿಜವಾಗಿಯೂ ತೊಡಗಿಸಿಕೊಳ್ಳುವ ಕತೆಗಳ ಮೂಲಕ. ಕತೆ ಹೇಳುವ ಮೂಲಕ ನಾವು ಪರಾನುಭೂತಿಯಂತಹ ಕೌಶಲ್ಯಗಳನ್ನು ಅಭ್ಯಾಸ ಮಾಡಬಹುದು, ಇತರರ ಬೂಟುಗಳಲ್ಲಿ ನಮ್ಮನ್ನು ನಾವು ಹಾಕಿಕೊಳ್ಳುವುದು, ಇದರಿಂದ ನಾವು ಅವರ ದೃಷ್ಟಿಕೋನದಿಂದ ಜಗತ್ತನ್ನು ನೋಡಲು ಸಾಧ್ಯವಾಗುತ್ತದೆ. ಪಾತ್ರಗಳ ಪ್ರಯೋಗಗಳು ಮತ್ತು ಕ್ಲೇಶಗಳಿಂದಲೂ ನಾವು ಕಲಿಯಬಹುದು, ಅದೇ ತಪ್ಪುಗಳನ್ನು ನಾವೇ ಮಾಡುವ ಸಾಧ್ಯತೆ ಕಡಿಮೆ. ಕತೆಗಳನ್ನು ಹೇಳುವುದು ನಮ್ಮ ಸುತ್ತಲಿನ ಪ್ರಪಂಚವನ್ನು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ, ಏಕೆಂದರೆ ನಾವು ಮನುಷ್ಯರು ಸ್ವಾಭಾವಿಕವಾಗಿ ವಿವರಣೆಗಳು ಮತ್ತು ಮಾದರಿಗಳನ್ನು ಹುಡುಕುತ್ತೇವೆ. ವಿಜ್ಞಾನವನ್ನು ಕೂಡ ಒಂದು ರೀತಿಯ ಕತೆ ಹೇಳುವಿಕೆ ಎಂದು ಪರಿಗಣಿಸಬಹುದು. ಪುರಾತನ ದೇವರುಗಳು ಗುಡುಗು ಸಹಿತ ಭೂಮಿಗೆ ಸೌರವ್ಯೂಹದ ಮಧ್ಯದಲ್ಲಿ ರೋಗಗಳನ್ನು ಉಂಟುಮಾಡುವ ದುಷ್ಟಶಕ್ತಿಗಳಿಂದ ಹಿಡಿದು ಕ್ವಾಂಟಮ್ ಮೆಕ್ಯಾನಿಕ್ಸ್ನ ನಮ್ಮ ಪ್ರಸ್ತುತ ತಿಳುವಳಿಕೆಯವರೆಗೆ, ವಿಜ್ಞಾನವು ಯಾವಾಗಲೂ ನಿರೂಪಣೆಯನ್ನು ಪ್ರಯತ್ನಿಸಲು ಮತ್ತು ವಿವರಿಸಲು ಬಳಸುತ್ತದೆ.
ನಾವು ವಾಸಿಸುವ ವಿಶ್ವ. ಸಾಂಸ್ಕೃತಿಕ ಅಸ್ಮಿತೆ ಮತ್ತು ಸಂರಕ್ಷಣೆಗೆ ಕಥೆ ಹೇಳುವುದು ಕೂಡ ಅತ್ಯಗತ್ಯ. ಕೆಲವು ಸ್ಥಳೀಯ ಸಮುದಾಯಗಳು, ಉದಾಹರಣೆಗೆ, ಕಥೆ ಹೇಳುವ ಮೂಲಕ ಸಾಂಸ್ಕೃತಿಕ ಮೌಲ್ಯಗಳನ್ನು ಒಪ್ಪಿಕೊಳ್ಳುತ್ತವೆ ಮತ್ತು ಕಲಿಸುತ್ತವೆ. ಮತ್ತು ಕಥೆಗಳ ಸಮೃದ್ಧಿಯು ನಮ್ಮದೇ ಆದ ಜನರು, ಸ್ಥಳಗಳು, ದೇಶಗಳು ಮತ್ತು ಸಂಸ್ಕೃತಿಗಳ ಬಗ್ಗೆ ಕಲಿಯಲು ನಮಗೆ ಅವಕಾಶ ಮಾಡಿಕೊಡುತ್ತದೆ. ಅವರ ಸಾರ್ವತ್ರಿಕತೆ ಎಂದರೆ ಅವು ನಮ್ಮೆಲ್ಲರ ನಡುವೆ ಸಂಪರ್ಕಗಳನ್ನು ಮತ್ತು ಹಂಚಿಕೊಂಡ ಅನುಭವಗಳನ್ನು ನಿರ್ಮಿಸಲು ಸಹಾಯ ಮಾಡುತ್ತದೆ. ಇತ್ತೀಚಿನ ದಿನಗಳಲ್ಲಿ ಕಥೆ ಹೇಳುವುದು ವ್ಯಾಪಾರಕ್ಕೆ, ವಿಶೇಷವಾಗಿ ಮಾರ್ಕೆಟಿಂಗ್ಗೆ ಪ್ರಮುಖವಾಗಿದೆ. ನಿಮ್ಮೊಂದಿಗೆ ಅಂಟಿಕೊಂಡಿರುವ ಜಾಹೀರಾತಿನ ಕುರಿತು ಯೋಚಿಸಿ ಮತ್ತು ಏಕೆ, ಎಲ್ಲಾ ಸಾಧ್ಯತೆಗಳಲ್ಲಿ ಇದು ಬಲವಾದ ಕಥೆಯನ್ನು ಒಳಗೊಂಡಿತ್ತು. ಕಥೆಯ ಸುತ್ತ ಸುತ್ತುವ ಜಾಹೀರಾತುಗಳು ನಮ್ಮೊಂದಿಗೆ ಭಾವನಾತ್ಮಕ ಸಂಪರ್ಕಗಳನ್ನು ನಿರ್ಮಿಸುತ್ತವೆ, ಆದರೆ ಅವು ನಮ್ಮನ್ನು ಹೆಚ್ಚು ತೊಡಗಿಸಿಕೊಳ್ಳುತ್ತವೆ ಮತ್ತು ಆದ್ದರಿಂದ ಹೆಚ್ಚು ಸ್ಮರಣೀಯವಾಗುತ್ತವೆ. ವಿಶ್ವ ಕಥೆ ಹೇಳುವ ದಿನವನ್ನು ಹೇಗೆ ಆಚರಿಸುವುದು? ವಿಶ್ವ ಕಥೆ ಹೇಳುವ ದಿನವನ್ನು ಆಚರಿಸಲು ಸಂಪೂರ್ಣ ಹೋಸ್ಟ್ ಮಾರ್ಗಗಳಿವೆ. ನಿಮ್ಮ ಪ್ರೀತಿಪಾತ್ರರನ್ನು ಒಟ್ಟುಗೂಡಿಸಿ, ಬಹುಶಃ ನಕ್ಷತ್ರಗಳ ಕೆಳಗೆ ಬೆಂಕಿಯ ಸುತ್ತಲೂ ಅಥವಾ ಒಳಗೆ ಸ್ನೇಹಶೀಲ ಮತ್ತು ಬೆಚ್ಚಗಿನ ಸ್ಥಳದಲ್ಲಿ, ಮತ್ತು ನಿಮ್ಮ ನೆಚ್ಚಿನ ಕತೆಗಳನ್ನು ಹಂಚಿಕೊಳ್ಳಲು ಅದನ್ನು ಸರದಿಯಲ್ಲಿ ತೆಗೆದುಕೊಳ್ಳಿ. ನಿಮ್ಮ ಪ್ರೇಕ್ಷಕರನ್ನು ನಿಜವಾಗಿಯೂ ಹೇಗೆ ತೊಡಗಿಸಿಕೊಳ್ಳುವುದು ಎಂಬುದರ ಕುರಿತು ಯೋಚಿಸಿ. ಸಸ್ಪೆನ್ಸ್ನ ವಿರಾಮಗಳು, ಪ್ರತಿ ಪಾತ್ರಕ್ಕೂ ವಿಭಿನ್ನ ಧ್ವನಿಗಳು, ಅವರನ್ನು ಕಥೆಯಲ್ಲಿ ತೊಡಗಿಸಿಕೊಳ್ಳುವುದು, ನಾಟಕೀಯತೆಯ ಭುಗಿಲು ವಿಶ್ವ ಕಥೆ ಹೇಳುವ ದಿನದಂದು ಬಹಳ ದೂರ ಹೋಗುತ್ತದೆ. ಮಕ್ಕಳನ್ನು ತೊಡಗಿಸಿಕೊಳ್ಳುವುದು ವಿಶೇಷವಾಗಿ ಮೋಜಿನ ಸಂಗತಿಯಾಗಿದೆ, ಏಕೆಂದರೆ ಅವರು ಕತೆಗಳ ಮ್ಯಾಜಿಕ್ ಅನ್ನು ಎಲ್ಲರಿಗಿಂತ ಹೆಚ್ಚು ಪ್ರಶಂಸಿಸಬಹುದು. ಕೆಲವು ಮಹಾಕಾವ್ಯದ ದೃಶ್ಯಾವಳಿ ಮತ್ತು ರಂಗಪರಿಕರಗಳನ್ನು ಏಕೆ ಮಾಡಬಾರದು, ಕೆಲವು ಸೃಜನಶೀಲ ವೇಷಭೂಷಣಗಳನ್ನು ಒಟ್ಟಿಗೆ ಎಳೆಯಬಾರದು ಅಥವಾ ನಿಮ್ಮ ಕತೆಗಳೊಂದಿಗೆ ಹೋಗಲು ಹಾಡುಗಳು ಮತ್ತು ನೃತ್ಯದ ದಿನಚರಿಗಳನ್ನು ಆವಿಷ್ಕರಿಸಬಾರದು. ಮಕ್ಕಳು ತಮ್ಮ ಕಥೆ ಹೇಳುವ ಕೌಶಲ್ಯವನ್ನು ಅಭ್ಯಾಸ ಮಾಡಲು ಪಪಿಟ್ ಶೋಗಳು ಮತ್ತೊಂದು ಮೋಜಿನ ಮಾರ್ಗವಾಗಿದೆ, ಅಥವಾ ನೀವೆಲ್ಲರೂ ಒಂದು ಪಾತ್ರವನ್ನು ಆರಿಸಿ ಮತ್ತು ಕಥೆಯನ್ನು ಅಭಿನಯಿಸಬಹುದು. ಮತ್ತು ನೀವು ಕೇಳಿದ ಕಥೆಗಳನ್ನು ನೀವು ಹೇಳಬೇಕಾಗಿಲ್ಲ, ನೀವು ವಿಶೇಷವಾಗಿ ಸೃಜನಶೀಲರಾಗಿದ್ದರೆ, ನಿಮ್ಮದೇ ಆದ ಆವಿಷ್ಕಾರದಲ್ಲಿ ಹೋಗಿ. ಕಥೆ ಹೇಳುವಿಕೆಗೆ ಬಂದಾಗ ಆಕಾಶವು ನಿಜವಾಗಿಯೂ ಮಿತಿಯಾಗಿದೆ. ಸೆಟ್ಟಿಂಗ್, ಪ್ರಕಾರ, ಶೈಲಿ ಮತ್ತು ಇನ್ನೂ ಹೆಚ್ಚಿನವು ಸಂಪೂರ್ಣವಾಗಿ ನಿಮಗೆ ಬಿಟ್ಟದ್ದು. ಪ್ರಾರಂಭ, ಮಧ್ಯ ಮತ್ತು ಅಂತ್ಯದ ಬಗ್ಗೆ ಯೋಚಿಸಿ, ಪಾತ್ರಗಳು ಹೇಗೆ ಮತ್ತು ವೇಳೆ ಕಲಿಯುತ್ತವೆ ಮತ್ತು ಬೆಳೆಯುತ್ತವೆ ಮತ್ತು ನೀವು ಯಾವ ರೀತಿಯ ನಿರೂಪಕರಾಗಲು ಬಯಸುತ್ತೀರಿ. ನಿಮ್ಮ ಸ್ಥಳೀಯ ಲೈಬ್ರರಿ, ಸಾಹಿತ್ಯ ಸಂಸ್ಥೆಗಳು ಮತ್ತು ಇತರ ಕಲೆ ಮತ್ತು ಸಂಸ್ಕೃತಿ ಸ್ಥಳಗಳನ್ನು ಪರಿಶೀಲಿಸಿ, ಅವರು ಈ ಸಂದರ್ಭವನ್ನು ಗುರುತಿಸಲು ಈವೆಂಟ್ಗಳನ್ನು ಹಿಡಿದಿಟ್ಟುಕೊಳ್ಳುತ್ತಾರೆ. ಉದಾಹರಣೆಗೆ, ಅವರು ವೃತ್ತಿಪರ ಕತೆಗಾರರಿಂದ ಪ್ರದರ್ಶನವನ್ನು ಆಯೋಜಿಸಬಹುದು, ಅವರು ನಿಜವಾಗಿಯೂ ಪ್ರೇಕ್ಷಕರನ್ನು ತೊಡಗಿಸಿಕೊಳ್ಳುತ್ತಾರೆ. ಸಾಹಿತ್ಯೋತ್ಸವಗಳು ಸಾಧಕರಿಂದ ಕತೆಗಳನ್ನು ಕೇಳಲು ಮತ್ತು ನಿಮ್ಮ ಸ್ವಂತ ಕೌಶಲ್ಯಗಳನ್ನು ಹೆಚ್ಚಿಸಲು ಮತ್ತೊಂದು ಉತ್ತಮ ಮಾರ್ಗವಾಗಿದೆ.
ಜನಪ್ರಿಯ ಈವೆಂಟ್ಗಳಲ್ಲಿ ತೆರೆದ ಮೈಕ್ ಸೆಷನ್ಗಳು, ಜನರು ಕರಕುಶಲತೆಯ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಕಾರ್ಯಾಗಾರಗಳು, ತಜ್ಞರೊಂದಿಗೆ ಪ್ಯಾನಲ್ ಚರ್ಚೆಗಳು ಮತ್ತು ಪ್ರಕಟಿತ ಬರಹಗಾರರನ್ನು ಕೇಳಲು ಮತ್ತು ಭೇಟಿಯಾಗುವ ಅವಕಾಶಗಳನ್ನು ಸಹ ಒಳಗೊಂಡಿದೆ. ಪ್ರಪಂಚದಾದ್ಯಂತ ಆಚರಿಸುತ್ತಿರುವ ಇತರರೊಂದಿಗೆ ಸಂಪರ್ಕ ಸಾಧಿಸಲು ಯೂಟ್ಯೂಬ್, ಸಾಮಾಜಿಕ ಮಾಧ್ಯಮ ಮತ್ತು ವಿಶ್ವ ಕಥೆ ಹೇಳುವ ದಿನದ ಫೇಸ್ಬುಕ್ ಪುಟವನ್ನು ಪರಿಶೀಲಿಸಿ ಎಂದು ಖಚಿತಪಡಿಸಿಕೊಳ್ಳಿ. ತಂತ್ರಜ್ಞಾನದ ಅದ್ಭುತಕ್ಕೆ ಧನ್ಯವಾದಗಳು, ನೀವು ಗ್ರಹದ ಇನ್ನೊಂದು ಬದಿಯಲ್ಲಿ ಮತ್ತು ಸಂಪೂರ್ಣ ಶ್ರೇಣಿಯ ಭಾಷೆಗಳಲ್ಲಿ ಹೇಳುವ ಕತೆಗಳನ್ನು ಕೇಳಬಹುದು. ಹೊಸ ಸ್ನೇಹವನ್ನು ಸೃಷ್ಟಿಸಲು ಮತ್ತು ಕತೆಗಾರರ ಅಂತರರಾಷ್ಟ್ರೀಯ ಸಮುದಾಯವನ್ನು ಬೆಳೆಸಲು ಇದು ಉತ್ತಮ
ಮಾರ್ಗವಾಗಿದೆ. ಆದ್ದರಿಂದ, ಮುಂದುವರಿಯಿರಿ, ನಿಮ್ಮ ಪ್ರೀತಿಪಾತ್ರರೊಂದಿಗೆ ಕುಳಿತುಕೊಳ್ಳಿ ಮತ್ತು ಮೌಖಿಕ ಕಥೆ ಹೇಳುವ ಕಲೆಯನ್ನು ಆಚರಿಸಲು ಕತೆಗಾರರ ಸಂಯುಕ್ತ ರಾಷ್ಟ್ರಗಳನ್ನು ಸೇರಿಕೊಳ್ಳಿ. ನೂಲನ್ನು ತಿರುಗಿಸಿ ನಿಮ್ಮ ಕತೆಗಳನ್ನು ಪ್ರಪಂಚದಾದ್ಯಂತದ ಜನರಿಗೆ ಏಕೆ ರವಾನಿಸಬಾರದು?